ನಮಸ್ತೆ ಸ್ನೇಹಿತರೆ, ಈಗಾಗಲೇ ನಿಮಗೆ ನಾನು ಆಲೂರು ವೆಂಕಟರಾವರು ಬರೆದಿರುವ ಕರ್ನಾಟಕ ವೈಭವ ವರ್ಣನೆಯ ಗದ್ಯವನ್ನು ವಿವರಿಸಿದ್ದೇನೆ. ಇವತ್ತು ನಾವು ಆಲೂರು ವೆಂಕಟರಾವ್ ಲೇಖಕರ ಪರಿಚಯವನ್ನು ಮಾಡಿಕೊಳ್ಳುವ. ಆಲೂರು ವೆಂಕಟರಾವರ ಲೇಖಕರ ಪರಿಚಯ. ಕನ್ನಡ ನಾಡು ನುಡಿಯ ಅಸ್ತಿತ್ವಕ್ಕಾಗಿ ಹಗಲಿರುಳು ಅವಿಶ್ರಾಂತವಾಗಿ ಶ್ರಮಿಸಿದ ಪ್ರಮುಖ ಮಹನೀಯರಲ್ಲಿ ಆಲೂರು ವೆಂಕಟರಾಯರ ಹೆಸರು ತುಂಬ ಮಹತ್ವದ್ದು. ಜಯ ಕರ್ನಾಟಕ ಎಂಬುದು ಅವರ ಜೀವನದ ಉಸಿರು ಹಾಗೂ ದಿವ್ಯ ಮಂತ್ರವಾಗಿತ್ತು. ಇಡೀ ಆಯುಷ್ಯವನ್ನೇ ಕರ್ನಾಟಕದ ಸಿದ್ಧಿಗಾಗಿ ಸವಿಸಿ ಅಮರರಾದ ತಪಸ್ವಿ ಮನೆತನ ಇವರದು. ಇವರು ಮೊದಲು ಬಳ್ಳಾರಿ ಜಿಲ್ಲೆಯಲ್ಲಿದ್ದು ಅನಂತರ ಧಾರವಾಡ ಜಿಲ್ಲೆಯ ಆಲೂರಿಗೆ ಬಂದು ನೆಲೆಸಿದ್ದರಿಂದ ಇವರ ಮನೆತನಕ್ಕೆ ಆಲೂರು ಮನೆತನ ಎಂದು ಹೆಸರು ಬಂದಿತು. ಇವರು ಜುಲೈ ಹದಿನೆಂಟು ಸಾವಿರದ ಎಂಟುನೂರ ಎಂಬತ್ತರಂದು ಬಿಜಾಪುರ ಜಿಲ್ಲೆಯಲ್ಲಿ ಹುಟ್ಟಿದರು. ಭೀಮರಾವ್ ಮತ್ತು ಭಾಗೀರಥಿಬಾಯಿ ಇವರ ತಂದೆ ತಾಯಂದಿರು. ಇವರು ಪ್ರಾಥಮಿಕ ಪ್ರೌಢಶಾಲಾ ಶಿಕ್ಷಣವು ಬಿಜಾಪುರ ಮತ್ತು ಧಾರವಾಡದಲ್ಲಿ ಪಡೆದು ಅನಂತರ ಪುಣೆಯ ಫರ್ಗ್ಯೂಸಸ್ ಫರ್ಗ್ಯೂಸನ್ ಕಾಲೇಜಿನಲ್ಲಿ ಸಾವಿರದ ಒಂಬೈನೂರ ಮೂರರಲ್ಲಿ ಬಿ ಎ ಆನರ್ಸ್ ಪದವಿಯನ್ನು ಮುಗಿಸಿದರು. ಇವರು ಪುಣೆಯಲ್ಲಿದ್ದಾಗ ಮರಾಠಿಯವರ ಪ್ರಾಬಲ್ಯದಿಂದ ಅಲ್ಲಿಯ ಕನ್ನಡಿಗರು ಎದುರಿಸುತ್ತಿದ್ದ ಸಮಸ್ಯೆಗಳ ಪರಿಚಯವಾಗಿ ಕನ್ನಡಿಗರ ಹಿತಕ್ಕಾಗಿ ಹೋರಾಡಬೇಕೆಂಬ ಮನೋಭಾವವನ್ನು ಬೆಳೆಸಿಕೊಂಡರು. ಇದೇ ಅವಧಿಯಲ್ಲಿ ಅವರು ಬಾಲಗಂಗಾಧರ ತಿಲಕರ ಪ್ರಭಾವಕ್ಕೊಳಗಾದರು. ಬಳಿಕ ಅಲ್ಲಿಯೇ ಎಲ್ ಎಲ್ ಬಿ ಪದವಿಯನ್ನು ಗಳಿಸಿದರು. ವಿದ್ಯಾರ್ಥಿ ದೆಸೆಯಲ್ಲಿ ಪ್ರತಿಭಾವಂತರಾಗಿದ್ದ ಇವರಿಗೆ ಭಾಷಾಭಿಮಾನ ಮೂಡಿದ್ದು ಮರಾಠಿಗರ ಸಹವಾಸದಿಂದಲೇ ಎಂದು ಹೇಳಬೇಕಾದೀತು. ಮರಾಠಿಗರ ನಡುವೆ ಕನ್ನಡ ಕಂಪನ್ನು ಹರಡುವ ಪ್ರಯತ್ನ ಆಗಲೇ ಆರಂಭಿಸಿದರು. ಅಲ್ಲಿನ ಕಾಲೇಜು ಗ್ರಂಥಾಲಯಕ್ಕೆ ಪ್ರಥಮ ಬಾರಿಗೆ ಕನ್ನಡ ಗ್ರಂಥಗಳು ಸೇರ್ಪಡೆಯಾಗುವಂತೆ ಮಾಡಿದವರು ಇವರು. ಅನ್ಯ ಭಾಷೀಯರ ಏಕದೃಷ್ಟಿಯಿಂದಾಗಿ ಕನ್ನಡಿಗ ನಾನು ಎಂದು ಹೇಳಿಕೊಳ್ಳುವ ಸಹವಾಸವನ್ನು ಮಾಡಲು ಹಿಂಜರಿಯುತ್ತಿದ್ದ ಕನ್ನಡಿಗರಲ್ಲಿ ಕೆಚ್ಚನ್ನು ಸ್ವಾಭಿಮಾನವನ್ನು ಮೂಡಿಸುವ ದೃಢ ನಿರ್ಧಾರ ಅವರಲ್ಲಿ ಮೂಡಿದುದು ಆಗಲೇ. ವಿದ್ಯಾರ್ಥಿಯಾಗಿದ್ದಾಗಲೇ ಕನ್ನಡದ ಅಭಿಮಾನ ಮೂಡಿಸಿಕೊಂಡಿದ್ದ ಆಲೂರು ವೆಂಕಟರಾಯರು ಧಾರವಾಡದಲ್ಲಿ ಆ ದಿನಗಳಲ್ಲಿ ಮರಾಠಿ ಪ್ರಾಬಲ್ಯ ಅಧಿಕವಾಗಿದ್ದು ಕನ್ನಡಿಗರಿಗೆ ಬಹಳ ಅನ್ಯಾಯವಾಗುತ್ತಿದ್ದುದನ್ನು ಕಣ್ಣಾರೆ ಕಂಡಿದ್ದರು. ಅಲ್ಲದೆ ಧಾರವಾಡದಲ್ಲೂ ಮರಾಠ ಪತ್ರಿಕೆ ಕೇಸರಿ ಪ್ರಚಾರದಲ್ಲಿದ್ದರಿಂದ ನಾಟಕ, ಉತ್ಸವ ಮೊದಲಾದ ಕಾರ್ಯಕ್ರಮಗಳಲ್ಲಿ ಹಾಡಲು ಕನ್ನಡ ಹಾಡುಗಳು ಇರಲಿಲ್ಲ. ಅದಕ್ಕಾಗಿ ತಮ್ಮ ಗೆಳೆಯ ಲಕ್ಷ್ಮಣ ಲಕ್ಷ್ಮಣ ಶಟಕಾರನಂದನರಿಂದ ರಚಿಸಿದ ಗಜಾನನ ಸ್ತವನ ಎಂಬ ಗೀತೆಗಳನ್ನು ತಾವೇ ಮುದ್ರಿಸಿ ಪ್ರಕಟಿಸಿದರು. ಬಳಿಕ ಆಲೂರು ವೆಂಕಟರಾಯರು ಕನ್ನಡಿಗರಲ್ಲಿ ಜಾಗೃತಿ ಮೂಡಿಸಬೇಕೆಂಬ ಉದ್ದೇಶದಿಂದ ಸಾವಿರದ ಒಂಬೈನೂರ ಆರರಲ್ಲಿ ವಾಗ್ಭೂಷಣ ಎಂಬ ಮಾಸಪತ್ರಿಕೆಯನ್ನು ಆರಂಭಿಸಿದರು. ಮರಾಠರಿಂದ ಕನ್ನಡಕ್ಕೆ, ಕನ್ನಡಿಗರಿಗೆ ಆಗುತ್ತಿದ್ದ ಅನ್ಯಾಯವನ್ನು ಕುರಿತು ಅನೇಕ ಲೇಖ ಲೇಖನಗಳನ್ನು ಆ ಪತ್ರಿಕೆಯ ಮೂಲಕ ಪ್ರಕಟಿಸಿ ಕನ್ನಡಿಗರನ್ನು ಎಚ್ಚರಿಸಿದರು. ಕನ್ನಡಿಗರು ಸ್ವದೇಶ ಚಳುವಳಿಯಲ್ಲಿ ಭಾಗವಹಿಸಲು ಕರೆಕೊಟ್ಟ ಇವರು ಅದಕ್ಕಾಗಿ ತಮ್ಮ ವಕೀಲ ವೃತ್ತಿಯನ್ನು ಬಿಟ್ಟು ದುಡಿದರು. ರಾಷ್ಟ್ರೀಯ ಶಿಕ್ಷಣದಿಂದ ಜನತೆಯಲ್ಲಿ ಸ್ವದೇಶಾಭಿಮಾನ ಮೂಡುತ್ತದೆ ಎಂದು ಭಾವಿಸಿದ ಇವರು ಎನ್ ಎಸ್ ಹಾರ್ಡಿಕರ್, ನಾರಾಯಣ ರಜಪುರೋಹಿತ ಮುಂತಾದವರ ಸಹಕಾರದಿಂದ ಧಾರವಾಡದಲ್ಲಿ ಒಂದು ರಾಷ್ಟ್ರೀಯ ಕಾಲೇಜನ್ನು ಸಾವಿರದ ಒಂಬೈನೂರ ಒಂಬತ್ತರಲ್ಲಿ ಆರಂಭಿಸಿ ಸುಮಾರು ಎರಡು ವರ್ಷಗಳ ಕಾಲ ನಡೆಸಿದರು. ಅನಂತರ ರಾಷ್ಟ್ರೀಯ ಚಳುವಳಿಯಲ್ಲಿ ಭಾಗವಹಿಸಿ ರಾಜಕೀಯ ದಿಗ್ಬಂಧಕ್ಕೊಳಗಾದರು. ತರುವಾಯ ಅವರು ಸಾವಿರದ ಒಂಬೈನೂರ ಐದರಲ್ಲಿ ಧಾರವಾಡದಲ್ಲಿ ಪುನಃ ವಕೀಲ ವೃತ್ತಿಯನ್ನಾರಂಭಿಸುವ ಮೂಲಕ ಲಂಕುಡಿ ಲಕ್ಕುಂಡಿ, ಬಾದಾಮಿ, ಐಹೊಳೆ, ಹಳೇಬೀಡು, ಬೇಲೂರು, ಹಂಪೆ, ಆನೆಗೊಂದಿ ಮೊದಲಾದ ಪ್ರದೇಶಗಳಲ್ಲಿ ಸಂಚರಿಸಿ ಅಖಂಡ ಕರ್ನಾಟಕ ಭವ್ಯ ಕಲ್ಪನೆಯನ್ನು ತಮ್ಮಲ್ಲಿ ಆವಿರ್ಭವಿಸಿಕೊಂಡರು. ಅನಂತರ ಗತಕಾಲದ ಕನ್ನಡಿಗರ ಭವ್ಯ ಸಾಂಸ್ಕೃತಿಕ ಪರಂಪರೆಯನ್ನು ಪರಿಚಯಿಸಿಕೊಟ್ಟು ಕನ್ನಡಿಗರಲ್ಲಿ ಆತ್ಮಶಕ್ತಿ ಮತ್ತು ಸ್ವಾಭಿಮಾನವನ್ನು ಬಡಿದೆಬ್ಬಿಸುವ ಕಾರ್ಯದಲ್ಲಿ ತೊಡಗಿಸಿಕೊಳ್ಳುವ ಮೂಲಕ ಅವರು ಹಲವು ಲೇಖನ ಗ್ರಂಥಗಳನ್ನು ಬರೆದು ಪ್ರಕಟಿಸಿದರು. ಅವುಗಳಲ್ಲಿ ಕರ್ನಾಟಕ ಗತವೈಭವ, ಕರ್ನಾಟಕ ವೀರರತ್ನಗಳು, ಕರ್ನಾಟಕತ್ವದ ವಿಕಾಸ, ಕರ್ನಾಟಕ ತತ್ವದ ಸೂತ್ರಗಳು, ಮಯೂರವರ್ಷ, ಪುಲಿಕೇಶಿ, ಕುಮಾರರಾಮ, ಗೀತಾಪ್ರಕಾಶ, ಗೀತಾ ಪರಿಮಳ, ಗೀತಾ ಸಂದೇಶ, ಮಧ್ವ ಸಿದ್ಧಾಂತ ಮೊದಲಾದವು ಅವರ ತುಂಬ ಮಹತ್ವದ ಕೃತಿಗಳಾಗಿವೆ. ಹಾಗೆಯೇ ಅವರು ತಮ್ಮ ದುರ್ಬರ ಆರ್ಥಿಕ ಪರಿಸ್ಥಿತಿಯಲ್ಲಿಯೂ ಅವರು ಕನ್ನಡ ಗ್ರಂಥಗಳ ಪ್ರಕಟಣೆಯನ್ನು ನಡೆಸಿಕೊಂಡು ಬರುತ್ತಿದ್ದುದು ಕನ್ನಡ ಸ ಸರಸ್ವತ ಲೋಕದಲ್ಲೇ ಅವಿಸ್ಮರಣೀಯ ಸಂಗತಿಯಾಗಿದೆ. ಒಟ್ಟಿನಲ್ಲಿ ಆಲೂರು ವೆಂಕಟರಾಯರ ಇಡೀ ಜೀವನವೇ ಕನ್ನಡ ನಾಡು ನುಡಿಗಾಗಿ ಅರ್ಪಿಸಿಕೊಂಡಿದ್ದು, ಸಾವಿರದ ಒಂಬೈನೂರ ಐವತ್ತ ಆರರಲ್ಲಿ ಅಸ್ತಿತ್ವಕ್ಕೆ ಬಂದ ಏಕೀಕೃತ ಕರ್ನಾಟಕ ಅವರ ಕನಸನ್ನು ನನಸಾಗಿಸಿದರೂ ಅವರ ಹೆಸರು ಮೈಸೂರೆಂದೇ ಉಳಿದುದು ಅವರ ಅಸಮಾಧಾನಕ್ಕೆ ಗುರಿಯಾಯಿತು. ರಾಜ್ಯೋತ್ಸವಕ್ಕೆ ಆಕಾಶವಾಣಿಯಲ್ಲಿ ಸಂದೇಶ ನೀಡುವಾಗ ಕರ್ನಾಟಕ ಎಂಬ ಶಬ್ದವನ್ನೇ ಅವರು ಪ್ರಯೋಗಿಸಿದರು. ಆದರೆ ಅದು ಪೂರ್ಣ ಈಡೇರಿದುದು ಸಾವಿರದ ಒಂಬೈನೂರ ಎಪ್ಪತ್ತ ಮೂರರಲ್ಲಿ ಕರ್ನಾಟಕ ಎಂದು ಪುನರ್ನಾಮಕರಣಗೊಂಡಾಗ. ಸಾವಿರದ ಒಂಬೈನೂರ ಅರವತ್ತ ನಾಲ್ಕರಲ್ಲಿ ಗತಿಸಿದ ಆಲೂರರ ಆತ್ಮಕ್ಕೆ ಒಂದು ಶಾಂತಿ ಲಭಿಸಿತು. ಹೀಗಾಗಿ ಆಲೂರು ವೆಂಕಟರಾಯರ ಪರಿಶ್ರಮ, ನಿಸ್ವಾರ್ಥ ಸೇವೆ, ಕನ್ನಡಾಭಿಮಾನ ಎಲ್ಲಕ್ಕೂ ಮಿಗಿಲಾಗಿ ಅವರ ತ್ಯಾಗದಿಂದಾಗಿ ಕನ್ನಡಿಗರು ತಲೆ ಎತ್ತಿ ನಿಲ್ಲುವಂತಾಯಿತು. ತಮ್ಮದೇ ಆದ ಅಸ್ತಿತ್ವವನ್ನು ಪಡೆದು ಸ್ವಾಭಿಮಾನ ಬೆಳೆಸಿಕೊಳ್ಳುವಂತಾಯಿತು. ಕನ್ನಡ ಭಾಷೆ, ಕಲೆ, ಸಾಹಿತ್ಯ ಶ್ರೀಮಂತಗೊಳ್ಳುವ ಅವಕಾಶ ಕಲ್ಪಿತವಾಯಿತು. ಇವೆಲ್ಲ ಆಲೂರು ವೆಂಕಟರಾಯರ ಅವಿಶ್ರಾಂತ ಶ್ರಮದ ಫಲ. ಅವರ ಸೇವೆಯನ್ನು ಗುರುತಿಸಿದ ಕನ್ನಡ ಜನತೆ ಅವರಿಗೆ ಕನ್ನಡ ಕುಲ ಪುರೋಹಿತ ಎಂಬ ಬಿರುದನ್ನು ನೀಡಿ ಗೌರವಿಸುವುದೊಂದೇ ಗಮನಾರ್ಹ ಸಂಗತಿಯಾಗಿದೆ. ಇವಿಷ್ಟು ಆಲೂರು ವೆಂಕಟರಾಯರ ಪರಿಚಯ. ಧನ್ಯವಾದಗಳು ಸ್ನೇಹಿತರೆ.